ಆಗುತ್ತಿದೆ. ಶಾಂತಳಾಗು ದ್ರೌಪದ.
ಶಾಂತಿ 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 ಎನ್ನ ಬಿಟ್ಟಿಲ್ಲವೇ ಅಣ್ಣ ಈ ನಿನ್ನ ಹುಚ್ಚುತನದ ಭ್ರಾಂತಿ. ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಇವರನ್ನು ಕೊಂದು ರಚಿಸಿದ ಆ ವಿಷದ ನಮಗೆ ಶಾಂತಿ. ಘೋರ ಕಷ್ಟ ಪರವಿಲ್ಲದ ಜೂತದಲ್ಲಿ ನಮ್ಮ ಸಿರಿಯನ್ನೆಲ್ಲ ಅಪಹರಿಸಿ ಪಾಂಚಾಲಿಯ ಮುಡಿ ಹಿಡಿದ ಚಂದನಲ್ಲ ಆ ರಣಏಡು ದುಶ್ಯಾಸನ ಆಗಲೂ ಶಾಂತಿ. ನೆರೆದ ಸಭಾ ಮಧ್ಯದಲ್ಲಿ ಸಹೋದರರ ಪತ್ನಿಯನ್ನದೇ ಪಾಂಚಾಲಿ ಬಾ ನನ್ನ ತೊಡೆಯನ್ನು ಅಲಂಕರಿಸು ಎಂದು ತೊಡೆ ತಟ್ಟಿ ಕರೆದನಲ್ಲ ಆ ಹುಟ್ಟು ಕುರುಡನ ಮಗ ಆಗಲೂ ಶಾಂತಿ. ಘೋರ ಕಷ್ಟ ಪರವಿಲ್ಲದ ದ್ಯೂತದಲ್ಲಿ ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿದವಲ್ಲ ಅಗ್ರಜ. ಆಗಲೂ ಶಾಂತಿ, ಈಗಲೂ ಶಾಂತಿ. ಅದನ್ನೆಲ್ಲ ಸ್ಮರಿಸಿ ನಮಗೆ ಫಲವಿಲ್ಲ ಅಗ್ರಜ, ಫಲವಿಲ್ಲ. ಕುರುಳ ಕೌರವರನ್ನು ಮರಣಗೊಳಿಸದೆ ಕರೆಯಲಿರಲು ಬಿಡುವೆನೆ. ಕುರುಳ ಕೌರವರನ್ನು ಮರಣಗೊಳಿಸದೆ ಕರೆಯಲಿರಲು ಬಿಡುವೆನೆ. ರಣದಲವರ ರಕ್ತಪಾನ ಮಾಡದಿರುವೆನೆ, ರಣದಲವರ ರಕ್ತಪಾನ ಮಾಡದಿರುವೆನೆ. ಹತ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಹತ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ. ಧರ್ಮದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ಕೊಡೆಯಲ್ಲಿ ಚುಚ್ಚಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ಕರೆಯಲಿರಲು ಬಿಡುವೆನೆ. ರಣದಳವರ ರಕ್ತಪಾನ ಮಾಡದಿರುವೆನೆ, ರಣದಳವರ ರಕ್ತಪಾನ ಮಾಡದಿರುವೆನೆ. ರಣದಳವರ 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 ರಕ್ತಪಾನ ಮಾಡದಿರುವೆನೆ. ಅಗ್ರಜ,
ಸಹೋದರ,
ಎನ್ನ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಮ್ಮ ನಮ್ಮ ಪಂಥವನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಎಲ್ಲಿದೆ ಅಗ್ರಜ? ನಮಗೆ ಶಾಂತಿ ಎಲ್ಲಿದೆ?
ಶಾಂತನಾಗು ಸಹೋದರ. ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು.